Dear students, welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ನಾವು 9ನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತಹ SA1 ಅಂದರೆ ಮಧ್ಯವಾರ್ಷಿಕ ಪರೀಕ್ಷೆ ಅಥವಾ ಅರ್ಧವಾರ್ಷಿಕ ಪರೀಕ್ಷೆ ಅಂತ ಏನು ಕರಿತೀವಲ್ಲ, ಈ ಒಂದು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗೆ ಕೀ ಉತ್ತರಗಳನ್ನು ನಾವಿಲ್ಲಿ ನೀಡ್ತಾ ಇದ್ದೀವಿ. ಸೊ ವಿದ್ಯಾರ್ಥಿಗಳೇ, ಈ ಒಂದು ಪ್ರಶ್ನೆ ಪತ್ರಿಕೆಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಆಗಿದೆ. ಇದರ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು ಯಾವ ರೀತಿ ಪ್ರಶ್ನೆಗಳು ಬರಬಹುದು ಅಂತಕ್ಕಂಥದ್ದನ್ನು ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಆಧರಿಸಿ ನೀವು ಸ್ಟಡಿ ಮಾಡಲಿಕ್ಕೋಸ್ಕರ ಈ ಒಂದು ಪ್ರಶ್ನೆ ಪತ್ರಿಕೆಗೆ ಕೀ ಉತ್ತರಗಳನ್ನು ನೀಡ್ತಾ ಇದ್ದೀವಿ. ಬರೀ ನೋಡೋಣ ಈ ಕೀ ಉತ್ತರಗಳು ಹೇಗಿದೆ ಅಂತ. ಸ್ಟೂಡೆಂಟ್ಸ್, ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಯಾರಾದರೂ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ಚಾನಲಲ್ಲಿ FA1, FA2, SA1, FA3, FA4 ಮತ್ತು ಆನ್ಯುವಲ್ ಎಕ್ಸಾಮ್ಗೆ ಬೇಕಾಗಿರ್ತಕ್ಕಂತಹ ಮಾದರಿ ಪ್ರಶ್ನೆ ಪತ್ರಿಕೆಗಳ ಕೀ ಉತ್ತರಗಳು ಎಲ್ಲವೂ ಸಹ ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ ಈಗ ನೋಡ್ತಾ ಹೋಗೋಣ ಈ ಒಂದು ಪ್ರಶ್ನೆ ಪತ್ರಿಕೆ ಹೇಗಿದೆ ಅಂತೇಳಿ ನಾವು ಈಗ ಕೀ ಉತ್ತರಗಳನ್ನು ಸಹ ನೋಡ್ತಾ ಹೋಗೋಣ. ಸ್ಟೂಡೆಂಟ್ಸ್, ಇದು ಈ ಒಂದು ಪ್ರಶ್ನೆ ಪತ್ರಿಕೆ 9ನೇ ತರಗತಿಯ SA1 ಪ್ರಶ್ನೆ ಪತ್ರಿಕೆ. ಇದು 80 ಅಂಕಗಳ ಪ್ರಶ್ನೆ ಪತ್ರಿಕೆ ಆಗಿದೆ. ಒಟ್ಟು ನಿಮಗೆ 38 ಪ್ರಶ್ನೆಗಳು ನಿಮಗೆ ಇಲ್ಲಿ ಸಿಗ್ತಾ ಹೋಗ್ತದೆ. ಈಗ ಮೊದಲು ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ಪೂರ್ಣ ತೋರಿಸ್ಬಿಡ್ತೇನೆ, ಅದನ್ನು ನೋಡಿ ಆನಂತರ ಕೀ ಉತ್ತರಗಳನ್ನು ನೋಡ್ತಾ ಹೋಗೋಣ. ಒಟ್ಟು 8 ಪ್ರಶ್ನೆಗಳು 1 ಅಂಕದ ಬಹು ಆಯ್ಕೆ ಪ್ರಶ್ನೆಗಳಾಗಿದ್ದಾವೆ. ಸೊ ಅದರ ಜೊತೆಗೆ 1 ಅಂಕದ ಪ್ರಶ್ನೆಗಳು 8 ಇರ್ತವೆ. ಇದು SLC ಮಾದರಿ ಪ್ರಶ್ನೆ ಪತ್ರಿಕೆನೇ ನಿಮಗೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿ 2 ಅಂಕದ 8 ಪ್ರಶ್ನೆಗಳು, 2 ಅಂಕದ 8 ಪ್ರಶ್ನೆಗಳನ್ನು ನೀಡಿದ್ದಾರೆ. ಜೊತೆಗೆ 3 ಅಂಕದ 9 ಪ್ರಶ್ನೆಗಳು ಇಲ್ಲಿ ನಿಮಗೆ ಲಭ್ಯ ಇದ್ದಾವೆ, 3 ಅಂಕದ ಪ್ರಶ್ನೆಗಳು. ಸೊ ಅದರ ಜೊತೆಗೆ 4 ಅಂಕದ 4 ಪ್ರಶ್ನೆಗಳು ಮತ್ತು 5 ಅಂಕದ 1 ಪ್ರಶ್ನೆ. ಸೊ ಇದಿಷ್ಟು ಪ್ರಶ್ನೆಗಳು ನಿಮಗೆ ಇದ್ದಾವೆ. ಈಗ ನಾನು ನಿಮಗೆ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಮೊದಲಿಂದ 1 ಅಂಕದ ಪ್ರಶ್ನೆಗಳೇನಿದಾವೋ ಅವುಗಳನ್ನು ಮೊದಲಿಗೆ ಬಿಡಿಸ್ತಾ ಹೋಗೋಣ. ಸೊ ಆ ನಂತರದಲ್ಲಿ ಉಳಿದಂತಹ ಪ್ರಶ್ನೆಗಳನ್ನು ನೋಡೋಣ. ಸೊ ಈಗ ಇಲ್ಲಿ ಮೊದಲನೇ ಪ್ರಶ್ನೆ z is equal to -4 -3 -2 1. ಇಲ್ಲಿ ಆ್ಯಕ್ಚುಲಿ -1 ಬರಬೇಕಾಗಿತ್ತು. -1 0 1 2 3 ಇವುಗಳಿಗೆ ಡ್ಯಾಶ್ ಎನ್ನುತ್ತೇವೆ. ಸೊ ಇಲ್ಲಿ ಋಣ ಸಂಖ್ಯೆಗಳು ಸಹ ಇದ್ದಾವೆ, ಧನ ಸಂಖ್ಯೆಗಳು ಸಹ ಇದ್ದಾವೆ, ಸೊನ್ನೆನೂ ಸಹ ಇದೆ. ಹಾಗಾಗಿ ಇವುಗಳನ್ನು ನಾವು ಪೂರ್ಣಾಂಕಗಳು ಅಂತ ಕರಿತೇವೆ. ಜಸ್ಟು 0ಯಿಂದ ಅಷ್ಟೇ ಸ್ಟಾರ್ಟ್ ಆಗಿದ್ದಿದ್ರೆ ಇದು ಪೂರ್ಣ ಸಂಖ್ಯೆ ಆಗ್ತಾ ಇತ್ತು. 1ರಿಂದ ಅಷ್ಟೇ ಸ್ಟಾರ್ಟ್ ಆಗಿದ್ದಿದ್ರೆ ಅದು ಸ್ವಾಭಾವಿಕ ಸಂಖ್ಯೆ ಆಗ್ತಾ ಇತ್ತು. ಇಲ್ಲಿ ಭಾಗಲಬ್ಧ ಮತ್ತು ಅಭಾಗಲಬ್ಧ ಇವೆರಡೂ ಸಹ ಬರಲ್ಲ ಈಗ. ಹಾಗಾಗಿ ಪೂರ್ಣಾಂಕಗಳು ಸರಿಯಾದಂತಹ ಉತ್ತರ ಆಗಿದೆ. ಒಂದು ಬಿಂದುವಿನ ಮೂಲಕ ಎಷ್ಟು ಸರಳ ರೇಖೆಗಳನ್ನು ಎಳೆಯಬಹುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಒಂದು ಬಿಂದುವಿನ ಮೂಲಕ ಅಂತಂದಾಗ ಒಂದು ಬಿಂದುವನ್ನು ನಾವಿಲ್ಲಿಟ್ಟರೆ ಎಷ್ಟು ಸರಳ ರೇಖೆಗಳನ್ನು ಎಳಿಬೋದು ನೋಡ್ರಿ. ಇದರ ಮೂಲಕ ಒಂದು ಸರಳ ರೇಖೆ, ಇನ್ನೊಂದು ಸರಳ ರೇಖೆ, ಮತ್ತೊಂದು ಸರಳ ರೇಖೆ, ಎಷ್ಟು ಸರಳ ರೇಖೆಗಳನ್ನು ಬೇಕಾದರೂ ಸಹ ನಾವು ಎಳಿತಾ ಹೋಗ್ಬೋದು. ಹಾಗಾಗಿ ಇಲ್ಲಿ ಅನೇಕ ಸರಳ ರೇಖೆಗಳನ್ನು ಎಳಿಲಿಕ್ಕೆ ಸಾಧ್ಯ ಆಗ್ತದೆ. ಆಪ್ಷನ್ ಡಿ ಅನ್ನೋದು ಸರಿಯಾದಂತಹ ಉತ್ತರ.
ಇನ್ನು 360 ಡಿಗ್ರಿಗೆ ಸಮನಾಗಿರ್ತಕ್ಕಂತಹ ಕೋನ ಯಾವುದು ಅಂತ ಕೇಳಿದರೆ 360 ಡಿಗ್ರಿ ಅನ್ನೋ ಕೋನವನ್ನು ನಾವು ಏನಂತ ಕರಿತೀವಿ? ಸಮನಾದ ಕೋನ ಅಲ್ಲ, ಅದರ ಹೆಸರು ಅಂತ ಕೊಡಬೇಕಾಗಿತ್ತು. ಆಕ್ಚುಲಿ ಪೂರ್ಣ ಕೋನ ಅಂತ ಕರಿತೀವಿ. ಸೊ ಅಂದರೆ ಪೂರ್ಣ ಕೋನವನ್ನು 360 ಡಿಗ್ರಿ ಕೋನ ಅಂತ ಕರಿತೇವೆ ನಾವು. ಲಂಬ ಕೋನ ಅಂತಂದರೆ 90 ಡಿಗ್ರಿ ಇದು. ವಿಶಾಲ ಕೋನ ಅಂತಂದರೆ 90 ಡಿಗ್ರಿಗಿಂತ ಜಾಸ್ತಿ ಇರುತ್ತೆ, ಅಂದರೆ 100, 110, 120, 170 ತನಕನೂ ಸಹ ಬರುತ್ತೆ. ಸರಳ ಕೋನ ಅಂದರೆ ಸರಿಯಾಗಿ 180 ಡಿಗ್ರಿಗೆ ಸಮ ಆಗಿರುತ್ತೆ. ಪೂರ್ಣ ಕೋನ ಅಂದರೆ 360 ಡಿಗ್ರಿಗೆ ಸಮ. ಹಾಗಾಗಿ ಆಪ್ಷನ್ ಸಿ ಡಿ ಅನ್ನೋದು ಸರಿಯಾದಂತಹ ಉತ್ತರ ಆಗಿದೆ. ಇನ್ನು x plus y whole cube is equal to ಅಂತ ಇದೆ. ಸೊ ಇದರ ಒಂದು ವಿಸ್ತರಣಾ ರೂಪವನ್ನು ಇಲ್ಲಿ ಕೊಟ್ಟಿದ್ದಾರೆ. So a plus b x plus y whole cube is equal to x cube plus y cube plus 3xy into x plus y, ಇದು ಸೂತ್ರ ಇರ್ತಕ್ಕಂಥದ್ದು. ಇದನ್ನು ನಾವು ನೋಡಿದಾಗ ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ ಆಗಿದೆ. ಸೊ ಈಗ ನಾವು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಐದನೇ ಪ್ರಶ್ನೆ, 2x minus y, 2x is equal to y ಈ ಸಮೀಕರಣವನ್ನು ax plus by plus c ರೂಪದಲ್ಲಿ ಬರೆದಾಗ, ಅಂದರೆ ವೈಯನ್ನು ನಾವು ಈ ಕಡೆ ಈಕ್ವಲ್ಸಿಂದ ಈ ಕಡೆ ತರಬೇಕು. ಸೊ ಅವಾಗ ಏನಾಗ್ತದೆ, ಅದು 2x ಅಲ್ಲೇ ಇರುತ್ತೆ, ವೈ ಈ ಕಡೆ ಬಂದರೆ ಮೈನಸ್ ವೈ ಆಗುತ್ತೆ. ಸೊ ಇಲ್ಲಿ ಸಿನ ಬೆಲೆ ಇಲ್ಲ, ಹಾಗಾಗಿ ಅದನ್ನು 0 ಅಂತ ಬರೀಬೇಕು, is equal to 0. So ಈ ಸಮೀಕರಣ ಇದನ್ನು ಈ ರೂಪದಲ್ಲಿ ಬರೆದಿದ್ದೇವೆ. ಆಗ 2x minus y plus 0 ಅಂತಂದಾಗ ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ನೆಕ್ಸ್ಟು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಆರನೇ ಪ್ರಶ್ನೆ, 5x ಘಾತ 4 ಪ್ಲಸ್ 3x square minus 2x plus 1 ಈ ಬಹುಪದೋಕ್ತಿಯ ಡಿಗ್ರಿ ಅಂತ ಕೇಳಿದ್ದಾರೆ. ಡಿಗ್ರಿ ಅಂದರೆ ಚರಾಕ್ಷರದ ಅತಿ ದೊಡ್ಡ ಘಾತ. ಅತಿ ದೊಡ್ಡ ಘಾತ ಇಲ್ಲಿ ಎಕ್ಸ್ ಘಾತ 4, ಹಾಗಾಗಿ 4 ಅಂತಕ್ಕಂಥದ್ದು ಉತ್ತರ. ಆಪ್ಷನ್ ಸಿ ಅನ್ನೋದು ಸರಿಯಾದ ಉತ್ತರ. 3, -5 ಈ ನಿರ್ದೇಶಾಂಕಗಳು ಡ್ಯಾಶ್ ಚತುರ್ಥಕದಲ್ಲಿ ಬರುತ್ತವೆ ಅಂತ ಕೊಟ್ಟಿದ್ದಾರೆ. ಸೊ ಚತುರ್ಥಕ ಅಂದಾಗ ಇದು ಗ್ರಾಫು, ಇದನ್ನ ಮೊದಲನೇ ಚತುರ್ಥಕ, ಇದನ್ನ ಎರಡನೇ ಚತುರ್ಥಕ, ಇದು ಮೂರನೇ ಚತುರ್ಥಕ ಮತ್ತು ಇದು ನಾಲ್ಕನೇ ಚತುರ್ಥಕ. ಇಲ್ಲಿ ಎಲ್ಲ +1, +2, +3 ಹಿಂಗೆ ಬರಿತಾ ಹೋಗ್ತೇವೆ ಇದರಲ್ಲಿ. ಸೊ ಇಲ್ಲಿ ಮೇಲ್ಗಡೆ +1, +2, +3 ಬರಿತಾ ಹೋಗ್ತೀವಿ. ಈ ಕಡೆ ಬಂದಂಗೆ ಎಡಭಾಗಕ್ಕೆ -1, -2, -3, ಕೆಳಗಡೆ ಬಂದಾಗೆ -1, -2, -3 ಈ ಥರ ಗ್ರಾಫಲ್ಲಿ ಬರಿತೀವಿ. ಸೊ ಇಲ್ಲಿ ಈ ಒಂದು ಭಾಗ ಏನಿದೆಯಲ್ಲ, ಈ ಭಾಗದಲ್ಲಿ ಬರ್ತಕ್ಕಂಥವೆಲ್ಲ ಇದು ಪ್ಲಸ್ಸು, ಇದು ಪ್ಲಸ್ಸು, ಎಕ್ಸು ಮತ್ತು ವೈ ಎರಡು ಸಹ ಪ್ಲಸ್ಸು. ಸೊ ಈ ಒಂದು ಭಾಗದಲ್ಲಿ ಬರ್ತಕ್ಕಂಥದ್ರಲ್ಲಿ ಇಲ್ಲಿ ವೈ ಪ್ಲಸ್ ಇರುತ್ತೆ, ಎಕ್ಸ್ ಮೈನಸ್ ಇರುತ್ತೆ, ಹಾಗಾಗಿ ಇದು ಮೈನಸ್ಸು ಪ್ಲಸ್ ಬೆಲೆ ಬರುತ್ತೆ. ಸೊ ಮೂರನೇ ಕ್ವಾಡ್ರೆಂಟಲ್ಲಿ ಬರೋದು ಎಕ್ಸ್ ಕೂಡ ಮೈನಸ್ಸು, ವೈ ಕೂಡ ಮೈನಸ್ಸು, ಹಾಗಾಗಿ ಇದನ್ನು ಮೈನಸ್ ಮೈನಸ್ ಅಂತ ಕರಿತೇವೆ. ಸೊ ನಾಲ್ಕನೇ ಭಾಗದಲ್ಲಿ ಬರೋದು ಎಕ್ಸ್ ಅಕ್ಷ ಪ್ಲಸ್ ಇದೆ, ವೈ ಅಕ್ಷದಲ್ಲಿ ಮೈನಸ್ ಇದೆ, ಹಾಗಾಗಿ ಇದು ಪ್ಲಸ್ ಮೈನಸ್ ಅಂತ ಬರ್ತದೆ. ನಾಲ್ಕು ಕ್ವಾಡ್ರೆಂಟ್. ಇಲ್ಲಿ ಕೇಳಿರೋದು ಪ್ಲಸ್ 3 ಮೈನಸ್ 5 ಅಂದರೆ ಒಂದು ಪ್ಲಸ್ಸು ಇನ್ನೊಂದು ಮೈನಸ್ಸು, ಪ್ಲಸ್ ಮೈನಸ್ ಅಂತಂದಾಗ ನಾಲ್ಕನೇ ಚತುರ್ಥಾಂಕದಲ್ಲಿ ಬರ್ತದೆ. ಹಾಗಾಗಿ ಡಿ, ಆಪ್ಷನ್ ಡಿ ನಾಲ್ಕನೇ ಚತುರ್ಥಾಂಕ ಅನ್ನೋದು ಮುಖ್ಯ ಆಗಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಒಂದು ಸಂಖ್ಯೆಯನ್ನು ಪಿ ಬೈ ಕ್ಯೂ ರೂಪದಲ್ಲಿ ಬರೆಯಲು ಸಾಧ್ಯವಾಗದಿದ್ದರೆ ಅದನ್ನು ಡ್ಯಾಶ್ ಎನ್ನುತ್ತಾರೆ. ನೋಡ್ರಿ, ಈ ಪಿ ಬೈ ಕ್ಯೂ ರೂಪದಲ್ಲಿ ಬರೆದ್ರೆ ಅದು ಭಾಗಲಬ್ಧ ಸಂಖ್ಯೆ, ಬರೆಯೋಕೆ ಆಗಲಿಲ್ಲ ಅಂತಂದರೆ ಅದು ಅಭಾಗಲಬ್ಧ ಸಂಖ್ಯೆ ಆಗ್ತದಷ್ಟೇ. ಇನ್ನು ಈ ಪೂರ್ಣ ವರ್ಗ ಆಗಲಿ ಪೂರ್ಣ ಸಂಖ್ಯೆ ಯಾವ ಬರೋದಿಲ್ಲ, ಯಾಕೆಂದರೆ ಇವೆರಡೂ ಭಾಗಲಬ್ಧ ಸಂಖ್ಯೆಗಳೇ ಹೌದು. ಪೂರ್ಣ ವರ್ಗನೂ ಭಾಗಲಬ್ಧ ಸಂಖ್ಯೆ, ಪೂರ್ಣ ಸಂಖ್ಯೆನೂ ಭಾಗಲಬ್ಧ ಸಂಖ್ಯೆ. ಹಾಗಾಗಿ ಇದು ಬರೆಯಲು ಸಾಧ್ಯವಾಗದೇ ಇದ್ದರೆ ಅಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಆಪ್ಷನ್ ಬಿ ಅನ್ನೋದು ಸರಿಯಾದಂತಹ ಉತ್ತರ ಆಗಿದೆ. ರೇಖಾಗಣಿತದ ಪಿತಾಮಹ ಯಾರು ಅಂತ ಕೊಟ್ಟಿದ್ದಾರೆ. ಯೂಕ್ಲಿಡ್ ರೇಖಾಗಣಿತದ ಪಿತಾಮಹ ಆಗಿರ್ತಕ್ಕಂಥದ್ದು. ಸೊ 3 ಪ್ಲಸ್ ರೂಟ್ 5, 3 ಮೈನಸ್ ರೂಟ್ 5 ಸಂಕ್ಷೇಪಿಸಿ ಅಂತ ಇದೆ. ಇದು a plus b into a minus b ಸೂತ್ರ ಥರ ಇದೆ. ಆಕ್ಚುಲಿ ನೋಡ್ರಿ, a plus b into a minus b ಅಂತಂದರೆ ಅದರ ಸೂತ್ರ ಏನು ಬರ್ತದಪ್ಪ ಅಂದರೆ a square minus b square ಅಂತ ಬರೀಬೋದು. ಇಲ್ಲಿ 3 ಪ್ಲಸ್ ರೂಟ್ 5, 3 ಮೈನಸ್ ರೂಟ್ 5 ಇರೋದ್ರಿಂದ ಇದನ್ನು 3 ಸ್ಕ್ವಯರ್ ಮೈನಸ್ ರೂಟ್ 5 ಹೋಲ್ ಸ್ಕ್ವಯರ್ ಅಂತ ಬರೀಬೋದು. ಹಾಗಾಗಿ 3 ಸ್ಕ್ವಯರ್ ಅಂದರೆ 9, ರೂಟ್ 5 ಸ್ಕ್ವಯರ್ ಅಂದರೆ ಸ್ಕ್ವಯರ್ ರೂಟು ಕ್ಯಾನ್ಸಲ್ ಆಗಿ 5 ಉಳಿತದೆ. 9ರಲ್ಲಿ 5 ಕಳೆದ್ರೆ 4. ಇಷ್ಟು ಸ್ಟೆಪ್ಪನ್ನು, ಎರಡು ಸ್ಟೆಪ್ಪನ್ನು ನೀವು ಬರೀಬೇಕು ಒಂದು ಅಂಕಕ್ಕೆ. ನೆಕ್ಸ್ಟ್, ಕೇವಲ ರೇಖಾಗಣಿತಕ್ಕೆ ಮಾತ್ರ ಸೀಮಿತಗೊಳ್ಳದೆ ಗಣಿತದ ಎಲ್ಲ ಶಾಖೆಗಳಿಗೆ ಸೀಮಿತವಾಗಿರುವಂತಹ ಊಹೆಗಳಿಗೆ ನಾವು ಏನೆನ್ನುತ್ತೇವೆ ಅಂತಕ್ಕಂಥದ್ದು ಪ್ರಶ್ನೆ ಆಗಿದೆ. ಒಂದು ನಿಮಿಷ. ಸೊ ಆಕ್ಚುಲಿ ರೇಖಾಗಣಿತಕ್ಕೆ ಮಾತ್ರ ಸಂಬಂಧಿಸಿದ್ರೆ ಅವನ್ನ ಆಧಾರ ಪ್ರತಿಜ್ಞೆಗಳು ಅಂತ ಕರಿತೀವಿ. ಇದು ರೇಖಾಗಣಿತಕ್ಕೆ ಮಾತ್ರ ಸೀಮಿತಗೊಳ್ಳದೆ ಗಣಿತದ ಎಲ್ಲ ಶಾಖೆಗಳಿಗೂ ಸೀಮಿತವಾಗಿದ್ದರೆ ಸೊ ಇವುಗಳನ್ನು ನಾವು ಸ್ವಯಂ ಸಿದ್ಧಗಳು ಅಂತ ಕರಿತೇವೆ. ಸ್ವಯಂ ಸಿದ್ಧಗಳು ಅಂತೇಳಿ. ಸೊ ಒಂದು ಅಂಶಕ್ಕೆ ಸಮನಾಗಿರುವ ಅಂಶವು ಮತ್ತೊಂದು ಎರಡು ಒಂದೇ ರೀತಿಯ ಅಂಶಗಳಿಗೆ ಸಮನಾಗಿರುವ ಎರಡು ಅಂಶಗಳು ಸಮನಾಗಿರುತ್ತವೆ ಅಂತ ಇದೆಯಲ್ಲ, ಸೊ ಅವು ಸ್ವಯಂ ಸಿದ್ಧಗಳು. ವರ್ಗಾತ್ಮಕ ಬಹುಪದೋಕ್ತಿಗೆ ಒಂದು ಉದಾಹರಣೆಯನ್ನ ಕೊಡಿ ಅಂತ ಕೇಳಿದರೆ, ವರ್ಗಾತ್ಮಕ ಬಹುಪದೋಕ್ತಿ ಅಂತಂದ್ರೆ ಎಕ್ಸ್ನ ಘಾತ 2 ಇರಬೇಕು. ಅದರ ಸಾಮಾನ್ಯ ರೂಪವನ್ನು a x square plus b x plus c ಅಂತ ಬರೀತೇವೆ. ಇದು f of x is equal to. ಇನ್ನು ಅದರ ಉದಾಹರಣೆ ಕೇಳಿರೋದ್ರಿಂದ ನೀವು ಒಂದು ಬಹುಪದೋಕ್ತಿ ಎಫ್ ಆಫ್ ಎಕ್ಸ್ ಅಥವಾ p of x, p of x is equal to 2x square minus 3x plus 5 ಯಾವ್ದಾದ್ರು ಬರೀಬೋದು. ಇಲ್ಲಿ ಎಕ್ಸ್ ಸ್ಕ್ವಯರ್ ಇರಬೇಕಷ್ಟೇ, ಒಂದು ವರ್ಗಾತ್ಮಕ ಅಂದರೆ ಎಕ್ಸ್ನ ಘಾತ 2 ಇರಬೇಕು. ಸೊ ಹಾಗಾಗಿ ಇದು ಯಾವ್ದಾದ್ರು ಉದಾಹರಣೆಯನ್ನು ಕೊಡ್ಬೋದು ನೀವು. P of x is equal to x minus 5 ಆದರೆ ಈ ಬಹುಪದೋಕ್ತಿಯ ಶೂನ್ಯತೆ ಎಷ್ಟು ಅಂತ ಇದೆ. ಸೊ ಈ ಬಹುಪದೋಕ್ತಿಯ ಶೂನ್ಯತೆ ಒಂದೇ ಆಗಿರುತ್ತೆ. ಇಲ್ಲಿ ಎಕ್ಸ್ನ ಘಾತ ಎಷ್ಟಿರ್ತದೋ, ಡಿಗ್ರಿ ಎಷ್ಟಿರುತ್ತೋ ಅಷ್ಟೇ ಶೂನ್ಯತೆಗಳಿರ್ತವೆ. ಅಂದರೆ ಎಕ್ಸ್ ಮೈನಸ್ 5 is equal to ಇದನ್ನು 0 ಅಂತ ಇಟ್ಕೊಂಡ್ರೆ ಎಕ್ಸ್ is equal to 5 ಅನ್ನೋದು ಒಂದೇ ಉತ್ತರ. ಮೈನಸ್ 5 ಇದ್ದರೆ ಆ ಕಡೆ ಹೋದಾಗ ಪ್ಲಸ್ 5 ಆಗುತ್ತೆ, ಅದೇ ಶೂನ್ಯತೆ.
ಶೂನ್ಯತೆ ಎಷ್ಟು ಅಂತ ಕೇಳಿದರೆ, ಹಾಗಾಗಿ x is equal to 5 ಅಂತೇಳಿ ನಾವು ಬರೀಬೋದು. ನೆಕ್ಸ್ಟ್ 120 ಡಿಗ್ರಿಯ ಪರಿಪೂರಕ ಕೋನ ಬರೆಯಿರಿ ಅಂತ ಇದೆ. ಸೊ ಇಲ್ಲಿ ಪೂರಕ ಮತ್ತು ಪರಿಪೂರಕ ಅಂತ ಎರಡಿದೆ. ಪೂರಕ ಕೋನ ಅಂತಂದರೆ 90 ಡಿಗ್ರಿಗೆ ಎರಡು ಕೋನಗಳ ಮೊತ್ತ 90 ಡಿಗ್ರಿ ಆಗಿರುತ್ತೆ. ಸೊ ಪರಿಪೂರಕ ಅಂತ ಇರೋದ್ರಿಂದ ಇದನ್ನು 120 ಡಿಗ್ರಿಗೆ ಇನ್ನು ಎಷ್ಟನ್ನ ಕೂಡಿದ್ರೆ 180 ಆಗುತ್ತೆ? 60 ಡಿಗ್ರಿ. ಅಂದರೆ 180 ಡಿಗ್ರಿನಲ್ಲಿ ಇದನ್ನು ಕಳಿಬೇಕು. ಮೈನಸ್ 120 ಕಳೆದ್ರೆ ಎಷ್ಟಾಗ್ತದೆ? 60 ಡಿಗ್ರಿ. ಇದು ಪರಿಪೂರಕ ಕೋನ ಆಗ್ತದೆ. ಮೂಲ ಬಿಂದುವಿನ ನಿರ್ದೇಶಾಂಕಗಳನ್ನು ಬರೆಯಿರಿ ಅಂತ ಇದೆ. ಸೊ ಗ್ರಾಫ್ನಲ್ಲಿ ಇಲ್ಲಿ ಇದು ವೈ ಅಕ್ಷ, ಇದು ಎಕ್ಸ್ ಅಕ್ಷ. ಸೊ ಇದರಲ್ಲಿ ಈ ಮಧ್ಯದಲ್ಲಿ ಇರ್ತಕ್ಕಂತಹ ಬಿಂದು ಏನಿದೆಯಲ್ಲ, ಇದನ್ನು ನಾವು ಮೂಲ ಬಿಂದು ಅಂತ ಕರಿತೇವೆ. ಸೊ ಇಲ್ಲಿ ತೋರಿಸ್ತೇನೆ ಒಂದು ನಿಮಿಷ. ಈ ಮಧ್ಯದಲ್ಲಿರುವ ಬಿಂದುವೇ ಮೂಲ ಬಿಂದು. ಸೊ ಇದರ ನಿರ್ದೇಶಾಂಕಗಳು ಅಂದರೆ ಎಕ್ಸ್ ಅಕ್ಷದ ಬಿಂದು ಇದರಲ್ಲಿ 0 ಆಗಿರುತ್ತೆ, ವೈ ಅಕ್ಷದ ಬಿಂದು ಸಹ 0 ಆಗಿರುತ್ತೆ. ಹಾಗಾಗಿ 0 0 ಅಂತಕ್ಕಂಥದ್ದು ಮೂಲ ಬಿಂದುವಿನ ನಿರ್ದೇಶಾಂಕಗಳು 0, 0 ಅಂತೇಳಿ ಬರೀಬೇಕು. ಒಂದು ಮೇಲ್ಮೈಗೆ ಎಷ್ಟು ಆಯಾಮಗಳಿರುತ್ತವೆ? ಒಂದು ಮೇಲ್ಮೈ ಅಂದಾಗ ಅದಕ್ಕೆ ಉದ್ದ ಮತ್ತೆ ಅಗಲ ಮಾತ್ರ ಇರುತ್ತೆ, ದಪ್ಪ ಇರಂಗಿಲ್ಲ. ಹಾಗಾಗಿ ಎರಡು ಮಾನಗಳು ಮಾತ್ರ ಇರ್ತದೆ. ಒಂದು ಉದ್ದ ಇರುತ್ತೆ, ಇನ್ನೊಂದು ಅಗಲ ಇರುತ್ತೆ, ದಪ್ಪ ಇರಲ್ಲ. ಹಾಗಾಗಿ ಎರಡು ಆಯಾಮಗಳು ಇರುತ್ತವೆ ಅಂತ ಹೇಳ್ಬೇಕು. ಒಂದು ಮೇಲ್ಮೈ ಅಂದಾಗ ಎರಡು ಆಯಾಮಗಳಿರ್ತವೆ ಅಂತ ಬರಿಬೇಕು ನೀವು. ಎಸ್, ರೂಟ್ ಎರಡನ್ನ ಸಂಖ್ಯಾ ರೇಖೆಯ ಮೇಲೆ ಗುರುತಿಸಿ ಅಂತ ಇದೆ. ಸೊ ಇದನ್ನ ನೀವು ಕನ್ಸ್ಟ್ರಕ್ಷನ್ ನೀವು ನಿಮ್ಮ ಒಂದು ಸ್ಕೂಲ್ನಲ್ಲಿ ಮಾಡಿಸಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಂಖ್ಯಾ ರೇಖೆಯ ಮೇಲೆ ಗುರುತಿಸ್ಬೇಕಾದ್ರೆ ಅದನ್ನು ರಫ್ ಆಗಿ ಇಲ್ಲಿ ತೋರಿಸ್ತೇನೆ ನಾನು. ಏನು ಮಾಡಬೇಕು ಅಂತಂದರೆ ಒಂದು ಸಂಖ್ಯಾ ರೇಖೆಯನ್ನು ರಚನೆ ಮಾಡ್ಕೋಬೇಕು. ಸೊ ಇದರಲ್ಲಿ ಮಧ್ಯ ಬಿಂದುವಿನಿಂದ ಇದು 0, 1, 2 ಈ ಥರ ಬರ್ತದೆ. ಸೊ ಈ ಕಡೆ -1, -2 ಬರ್ತದೆ. ಸೊ ರೂಟ್ ಎರಡನ್ನು ಇದು ಮಾಡ್ಬೇಕಾದ್ರೆ ಏನು ಮಾಡಬೇಕು, ಇಲ್ಲಿಂದ ಇಲ್ಲಿಗೆ 1, ಈ ಒಂದರಲ್ಲಿ 90 ಡಿಗ್ರಿಯನ್ನು ಗುರುತಿಸ್ಕೋಬೇಕು. 90 ಡಿಗ್ರಿಯನ್ನು ಗುರುತಿಸ್ಕೊಂಡು ಏನು ಮಾಡಬೇಕು, ಒಂದು ರೇಖಾಖಂಡವನ್ನು ಎಳಿಬೇಕು. 0ಯಿಂದ 1 ಎಷ್ಟಿದೆಯೋ ಅದೇ ರೀತಿ ಇಲ್ಲಿ 1 ಬರೋಂಗೆ ಕಟ್ ಮಾಡಬೇಕು. ಇದು ಸಹ ಒಂದು ಅಳತೆಯನ್ನೇ ಇರ್ತದೆ. ಸೊ ಈಗ ಇದನ್ನು ಇದನ್ನು ಸೇರಿಸ್ಬೇಕು. ಸೊ ಇದೇ ರೂಟ್ ಎರಡರ ಬೆಲೆ. ಸೊ ಈ ಓಗೆ ಕೇಂದ್ರವಾಗಿ ಕೈವಾರವನ್ನು ಇಟ್ಕೊಂಡು ಏನು ಮಾಡಬೇಕು, ನೀವು ಇದನ್ನು ಇಲ್ಲಿಗೆ ತೊಗೊಂಬಂದು ಸೇರಿಸಿದ್ರೆ ಈ ಬಿಂದು ಏನಿದೆಯಲ್ಲ ಇದು ರೂಟ್ ಎರಡರ ಬಿಂದು. ಇದು ಸಂಖ್ಯಾ ರೇಖೆಯ ಮೇಲೆ ರಚಿಸುವಂತಹ ವಿಧಾನ ನೀವೆಲ್ಲರೂ ಕಲ್ತಿರ್ತೀರಿ ಅಂತ ಅನ್ಕೊಂಡಿದ್ದೀನಿ. ಹಾಗೆ ರಫ್ ಆಗಿ ತೋರಿಸಿದ್ದೀನಿ ಅಷ್ಟೇ. 3 ಮತ್ತು 4ರ ನಡುವಿನ 6 ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ ಅಂತ ಇದೆ. 3 ಮತ್ತು 4ಕ್ಕೆ ಬರೀಬೇಕು. 6 ಭಾಗಲಬ್ಧ ಸಂಖ್ಯೆ ಇರೋದ್ರಿಂದ ನಾವು 7ರಿಂದ ಇದನ್ನು ಗುಣಿಸ್ಬೇಕಾಗ್ತದೆ, ಒಂದು ಸಂಖ್ಯೆ ಜಾಸ್ತಿ ತಗೋಬೇಕು. ಹಾಗಾಗಿ 3ನ್ನು ನಾವು ಇಂಟು 7 ಅಂಶದಲ್ಲಿ ಮತ್ತು ಛೇದದಲ್ಲಿ ಗುಣಿಸ್ಬೇಕು. 3ರ ಛೇದದಲ್ಲಿ ಏನೂ ಇಲ್ಲ ಅಂದರೆ 1 ಇರುತ್ತೆ ಅಂತ ಅರ್ಥ.
ಸೊ 4ನ್ನು ಸಹ ಇಂಟು 7 ಡಿವೈಡೆಡ್ ಬೈ 7 ಆಗ್ತದೆ. ಸೊ ಅವಾಗ 3 7 21 ಡಿವೈಡೆಡ್ ಬೈ 7, 7 4 28 ಡಿವೈಡೆಡ್ ಬೈ 7. ಸೊ ಈಗ 21 ಬೈ 7ರಿಂದ ಸ್ಟಾರ್ಟ್ ಮಾಡ್ಕೋಬೇಕು. 21 ಬೈ 7 ಇದು ಬಿಟ್ಟರೆ 22 ಬೈ 7, ಮತ್ತು 23 ಬೈ 7, 24 ಬೈ 7, ಎಲ್ಲಿ ತನಕ ಬರೀಬೇಕು ನೀವು? 27 ಬೈ 7 ಮತ್ತು 28 ಬೈ 7. ನೋಡ್ರಿ, ಈ 28 ಬೈ 7 ಅಂದರೆ 4ಕ್ಕೆ ಸಮ, 21 ಬೈ 7 ಅಂದರೆ 3ಕ್ಕೆ ಸಮ. 3 ಮತ್ತು 4ರ ನಡುವೆ ಒಟ್ಟು 6 ಬರೀಬೋದು. 25 ಬೈ 7, 24 ಬೈ 7 ಆಯಿತು, 25 ಬೈ 7 ಆಯಿತು, 26 ಬೈ 7 ಆಯಿತು. 7ನೇ 26 ನೋಡ್ರಿ, 1 2 3 4 5 6 ಭಾಗಲಬ್ಧ ಸಂಖ್ಯೆಗಳನ್ನು ಬರೀಬೇಕು. ಸೊ ಈ ಥರ ನೀವು ಇದನ್ನು ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯೋದನ್ನು ಪ್ರಾಕ್ಟೀಸ್ ಮಾಡಿರಿ. ಇಲ್ಲಿ ಯಾವ ಎರಡು ಸಂಖ್ಯೆಗಳ ನಡುವೆ ಕೊಟ್ಟಿರ್ತಾರೋ ಆ ಎರಡು ಸಂಖ್ಯೆಗಳಿಗೆ ನಾವು ಒಂದು ಸಂಖ್ಯೆ ಎಷ್ಟು ಭಾಗಲಬ್ಧ ಸಂಖ್ಯೆ ಕಂಡುಹಿಡಿಯಬೇಕು, ಅದಕ್ಕಿಂತ ಒಂದು ಹೆಚ್ಚಿಗೆಯನ್ನು ಗುಣಿಸ್ಕೋಬೇಕು. ಅಂಶ ಮತ್ತು ಛೇದ ಎರಡಕ್ಕೂ ಸಹ ಗುಣಿಸಿದರೆ ನಮಗೆ ಭಾಗಲಬ್ಧ ಸಂಖ್ಯೆಗಳನ್ನು ಬರೀಲಿಕ್ಕೆ ಬರುತ್ತೆ. ಇನ್ನು x is equal to 1 ಆದಾಗ ಪಿ ಆಫ್ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದರೆ, so P of x is equal to ಇಲ್ಲಿ ಕೊಟ್ಟಿರೋದು 5x minus 4x square plus 3. P of x ಅಂದರೆ ಎಕ್ಸ್ನ ಜಾಗಕ್ಕೆ 1 ಹಾಕಬೇಕು, ಪಿ ಆಫ್ 1 ಹಾಕಬೇಕು. ಎಲ್ಲೆಲ್ಲಿ ಎಕ್ಸ್ ಇದೆಯೋ ಅಲ್ಲೆಲ್ಲ 1 ಹಾಕೊಂತ ಬರ್ರಿ. ಮೈನಸ್ 4 ಇಂಟು 1 ಹೋಲ್ ಸ್ಕ್ವೇರ್ ಪ್ಲಸ್ 3, ಉಳಿದಿದ್ದೆಲ್ಲ ಹಂಗೆ ಬರೀಬೇಕು, ಎಕ್ಸ್ ಇರೋ ಜಾಗಕ್ಕೆ ಮಾತ್ರ 1 ಹಾಕಬೇಕು. ಈಗ 5 ಇಂಟು 1 ಗುಣಿಸ್ಬೇಕು, ಇಲ್ಲಿ ಬ್ರ್ಯಾಕೆಟ್ ಇದೆ ಅಂದರೆ 5 1 5, ಇಲ್ಲಿ 1 ಸ್ಕ್ವೇರ್ ಅಂದರೆ ಅದರ ಬೆಲೆ 1, 1 4 4, ಮೈನಸ್ 4 ಹಂಗೆ ಉಳಿತದೆ. ಸೊ ಪ್ಲಸ್ 3. ಸೊ ಇಲ್ಲಿ 5ಕ್ಕೂ ಸಹ ಚಿಹ್ನೆ ಪ್ಲಸ್ ಇರುತ್ತೆ ಅಂತ ಅರ್ಥ. 5 3ಕ್ಕೂ ಪ್ಲಸ್ ಇದೆ, ಅವೆರಡನ್ನೂ ಕೂಡಿಸಿದ್ರೆ 8 ಆಗುತ್ತೆ, ಮೈನಸ್ 4 ಹಾಗೆ ಇರ್ತದೆ. ಸೊ 8ರಲ್ಲಿ ಪ್ಲಸ್ ಇದೆ, 4ರಲ್ಲಿ ಮೈನಸ್ ಇದೆ, ಕಳೀಬೇಕು, ಕಳೆದ್ರೆ 4 ಅಂದರೆ ಪಿ ಆಫ್ 1ರ ಬೆಲೆ ಎಷ್ಟು ಬಂತು? 4 ಅಂತಕ್ಕಂಥದ್ದು ಇದು. ಇನ್ನು 2x square plus 7x plus 3 ಅಪವರ್ತಿಸಿ ಅಂತ ಇದೆ. ಸೊ ಇದನ್ನು ತೆಗೆದುಕೊಡ್ತೇನೆ, ಇಲ್ಲಿ ಅಪವರ್ತಿಸಲಿಕ್ಕೆ ಜಾಗ ಬೇಕಾಗುತ್ತೆ. ಸೊ ಇದು ಒಂದು ವರ್ಗ ಸಮೀಕರಣ. ಈ ವರ್ಗ ಸಮೀಕರಣವನ್ನ ಅಪವರ್ತನವನ್ನು ಕಂಡುಹಿಡಿಬೇಕು ನಾವು. 2x square plus 7x plus 3. So ಇದರ ಅಪವರ್ತನವನ್ನು ಕಂಡುಹಿಡಿಬೇಕು. ಅಪವರ್ತನ ಕಂಡುಹಿಡಿಬೇಕು ಅಂತಂದರೆ 3 ಮತ್ತು 2 ಗುಣಿಸ್ಕೋಬೇಕು. 2 ಇಂಟು 3 ಅಂದರೆ 2 3 6, ಗುಣಿಸಿದರೆ 6 ಬರುವಂಥ ಅಪವರ್ತನಗಳನ್ನು ತಗೋಬೇಕು. ಇಲ್ಲಿ ಪ್ಲಸ್ 7 ಇದೆ, ಎಕ್ಸ್ನ ಜೊತೆಯಲ್ಲಿ ಕೂಡಿಸಿದ್ರೆ ಅಥವಾ ಕಳೆದ್ರೆ 7 ಬರಬೇಕು, ಗುಣಿಸಿದ್ರೆ 6 ಬರಬೇಕು. ನೋಡ್ರಿ, 6ರ ಅಪವರ್ತನಗಳು ಯಾವ್ಯಾವ್ದಪ್ಪ ಅಂದರೆ 6 ಇಂಟು 1, 2 ಇಂಟು 3. ಇವೆರಡರಲ್ಲಿ ಯಾವುದನ್ನ ತಗೊಂಡ್ರೆ 7 ಬರುತ್ತೆ ಅಂದರೆ 6 ಮತ್ತು 1 ಇರೋದನ್ನ ತಗೋಬೇಕು. ಅಂದರೆ 6 ಮತ್ತು 1ನ್ನು ಗುಣಿಸಿದರೆ 6 1 6 ಬರುತ್ತೆ. ಎರಡರಲ್ಲೂ ಸಹ ಪ್ಲಸ್ಸೇ ಇರಬೇಕು, ಪ್ಲಸ್ 6 ಬರಬೇಕಾಗಿರೋದು. ಹಾಗಾಗಿ 7 ಪ್ಲಸ್ 7 ಬರಬೇಕು ಅಂದರೆ ಇವೆರಡರಲ್ಲೂ ಸಹ ಪ್ಲಸ್ 1 ಪ್ಲಸ್ 6 ಪ್ಲಸ್ 1 ಇರಬೇಕು. ಈಗ ನೋಡಿ, ಇದನ್ನು ಇಲ್ಲಿ 2x ಸ್ಕ್ವೇರ್ನ ಹಾಗೆ ಬರ್ಕೋಬೇಕು, 7xನ್ನ ಮಾತ್ರ ಪ್ಲಸ್ 6 ಪ್ಲಸ್ 1 ಅಂತ ಬಿಡಿಸ್ಬೇಕು. ಪ್ಲಸ್ 6x ಬರಿಬೇಕು, ಇಲ್ಲಿ 7x ಇರೋದ್ರಿಂದ ಪ್ಲಸ್ 1x ಬರಿಬೇಕು, ಪ್ಲಸ್ 3. ಈಗ 2x square ಮತ್ತು 6x ಇವೆರಡರಲ್ಲೂ ಸಾಮಾನ್ಯ ಅಂಶವನ್ನು ತೆಗಿಬೇಕು. ಇವೆರಡೂ ಸಂಖ್ಯೆಗಳು 2ರಿಂದ ಭಾಗ ಆಗ್ತವೆ, 2 ಮತ್ತು 6. ಹಾಗಾಗಿ 2ನ್ನ ಕಾಮನ್ ತೆಗಿಬೋದು ಸಾಮಾನ್ಯ ಅಂತ. ಇದರಲ್ಲೂ ಎಕ್ಸ್ ಇದೆ, ಇದರಲ್ಲೂ ಎಕ್ಸ್ ಇದೆ. ಎಕ್ಸನ್ನು ಕಾಮನ್ ತೆಗೆದ್ರೆ ಇದರಲ್ಲಿ 2 ಇಲ್ಲಿ ಬಂತು, ಎಕ್ಸ್ ಕೂಡ ಒಂದು ಎಕ್ಸ್ ಇಲ್ಲಿ ಬಂದಿದೆ, ಇನ್ನೊಂದು ಎಕ್ಸ್ ಉಳಿಯುತ್ತೆ ಎಕ್ಸ್ ಸ್ಕ್ವೇರಲ್ಲಿ. ಪ್ಲಸ್ 6 ಇಲ್ಲಿ ಹೊರಗಡೆ 2ನ್ನ ಕಾಮನ್ ತೆಗೆದಿದ್ದೀವಿ, 6ರಲ್ಲಿ ಹೊರಗಡೆ 2ನ್ನು ತೆಗೆದಿದ್ದೀವಿ. ಅಂದರೆ ಇಲ್ಲಿ 2ರಿಂದ 6ನ್ನ ಭಾಗಿಸ್ಬೇಕು, 2 3 6, 3 ಉಳಿತದೆ. ಆಲ್ರೆಡಿ ಎಕ್ಸ್ ಕೂಡ ಹೊರಗೆ ಬಂದಿದೆ, ಉಳಿದಿದ್ದು 2x into X plus 3 ಅಂತಕ್ಕಂಥದ್ದು. ಸೊ ಇವನ್ನ ತೆಗೆದುಬಿಡ್ತೀನಿ. ಸೊ ಈಗ ಪ್ಲಸ್ ನೋಡ್ರಿ, ಇಲ್ಲಿ ಕಾಮನ್ ತೆಗೆದಿರೋದು ಎಕ್ಸ್ ಪ್ಲಸ್ 3 ಬಂದಮೇಲೆ ಇಲ್ಲೂ ಎಕ್ಸ್ ಪ್ಲಸ್ 3 ಉಳಿಬೇಕು. ಹಾಗಾಗಿ ಇಲ್ಲೂ ಎಕ್ಸ್ ಪ್ಲಸ್ 3ಅನ್ನೇ ನೀವು ಕಾಮನ್ ತೆಗಿಬೇಕಾಗುತ್ತೆ. ಆವಾಗ ಇಲ್ಲಿ ಉಳಿಯೋದು ಪ್ಲಸ್ 1 ಉಳಿಯುತ್ತೆ. ಎಕ್ಸ್ ಪ್ಲಸ್ 3 ಎರಡರಲ್ಲೂ ಇರೋದ್ರಿಂದ ಎಕ್ಸ್ ಪ್ಲಸ್ 3ನ್ನು ನಾವು ಸಾಮಾನ್ಯ ಅಂತ ತೆಗೆದ್ರೆ ಇಲ್ಲಿ 2x ಉಳಿತು, ಪ್ಲಸ್ ಇಲ್ಲಿ 1 ಉಳಿತು, ಪ್ಲಸ್ 1. ಇವೇ ಎರಡು ಈ ಒಂದು ಇದು ವರ್ಗ ಸಮೀಕರಣದ ಅಪವರ್ತನಗಳು. ಸೊ ಇದನ್ನು ತೆಗೆದುಬಿಡೋಣ, ಮುಂದಿನ ಲೆಕ್ಕನ ಇಲ್ಲೇ ಬಿಡಿಸ್ತೇನೆ. ಸೊ ಇಲ್ಲಿ 3x plus 4y ನೋಡ್ರಿ, 21ನೇ ಲೆಕ್ಕ. 3x plus 4y is equal to 2. ಈ ರೇಖಾತ್ಮಕ ಸಮೀಕರಣವನ್ನ ax plus by plus c ರೂಪದಲ್ಲಿ ಬರೆದು ABC ಬೆಲೆಗಳನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಸೊ ನೋಡ್ರಿ, ಇದನ್ನ 3x plus 4y is equal to 2 ಇದೆ. ಸೊ 2ನ್ನ ಈಕ್ವಲ್ಸಿಂದ ಈ ಕಡೆ ತರಬೇಕು. 3x plus 4y minus 2 is equal to 0. So ಈಗ ಇದನ್ನ ಇಲ್ಲಿ ax plus by plus c is equal to 0. So ಇದಕ್ಕೆ ಹೋಲಿಕೆ ಮಾಡ್ರಿ. ಎ ಜಾಗದಲ್ಲಿ ಇಲ್ಲಿ 3 ಇದೆ, ಹಾಗಾಗಿ a is equal to 3. So B ಜಾಗದಲ್ಲಿ 4 ಇದೆ, ಹಾಗಾಗಿ b is equal to 4. So ಇಲ್ಲಿ ಸಿ ಜಾಗದಲ್ಲಿ ಇಲ್ಲಿ ಪ್ಲಸ್ಸು ಮೈನಸ್ಸು ಚಿಹ್ನೆ ಬೇರೆ ಇರೋದ್ರಿಂದ c is equal to -2 ಅಂತ ಬರಿತೀವಿ. ಇವು ಎ ಬಿ ಸಿ ಬೆಲೆಗಳು. ಸೊ ಇಲ್ಲಿಗೆ 21 ಲೆಕ್ಕಗಳು ಮುಗಿದು ಮುಂದಕ್ಕೆ ನೋಡೋಣ 22ನೇ ಲೆಕ್ಕ. ಈ ಚಿತ್ರದಲ್ಲಿ ಛೇದಿಸುವ ರೇಖೆಗಳು ಮತ್ತು ಛೇದಿಸದ ರೇಖೆಗಳನ್ನು ಗುರುತಿಸಿ ಅಂತ ಇದೆ.
ಸೊ ಈಗ ಈ ಚಿತ್ರದಲ್ಲಿ ಛೇದಿಸುವ ರೇಖೆಗಳು ಮತ್ತು ಛೇದಿಸದ ರೇಖೆಗಳನ್ನು ಗುರುತಿಸಿ ಅಂತ ಇದೆ. ಸೊ ಇಲ್ಲಿ ಛೇದಿಸುವ ರೇಖೆ ಅಂದರೆ ಹಿಂಗೆ ಎರಡು ಸಹ ಒಂದಕ್ಕೊಂದಕ್ಕೆ ಹಿಂಗೆ ಛೇದಿಸಬೇಕು. ಛೇದಿಸದ ರೇಖೆಗಳು ಅಂದರೆ ಈ ಥರ ಇದ್ದರೆ ಇವುಗಳನ್ನು ನಾವು ಛೇದಿಸದ ರೇಖೆಗಳು ಅಂತೇಳಿ ಕರಿತೀವಿ. ಈಗ ಇಲ್ಲಿ AB ರೇಖೆ ಇದೆ, CD ಇದೆ, PS ಇದೆ. AB ಅಂದರೆ ಈ ರೇಖೆ, CD ಅಂದರೆ ಈ ರೇಖೆ, PS ಅಂದರೆ ಈ ರೇಖೆ. ಈಗ ಇದರಲ್ಲಿ ನಾವು ಛೇದಿಸುವ ರೇಖೆಗಳು ಅಂದರೆ ಛೇದಿಸುವ ರೇಖೆಗಳು ಅಂದರೆ ಯಾವ್ಯಾವು? ಒಂದು AB ಜೊತೆಗೆ AB ಮತ್ತು PS ಅಂತಕ್ಕಂಥದ್ದು. AB ಮತ್ತು PS ಇವೆರಡೂ ಸಹ ಛೇದಿಸುವ ರೇಖೆಗಳು. ಇದ್ರ ಜೊತೆಗೆ ಇನ್ನೊಂದು ಜೊತೆ AB ಮತ್ತು PS ಆದಮೇಲೆ CD ಜೊತೆಗೂ ಸಹ ಛೇದಿಸಿದೆ. CD ಮತ್ತು PS ಇವೆರಡೂ ಸಹ ಛೇದಿಸುವ ರೇಖೆಗಳು. ಛೇದಿಸದ ರೇಖೆಗಳು ಅಂತಂದಾಗ ನೋಡ್ರಿ, ಛೇದಿಸದ ರೇಖೆಗಳು ಅಂದರೆ ಛೇದಿಸದ ರೇಖೆಗಳು AB ಮತ್ತು CD ಎರಡು ಛೇದಿಸಿಲ್ಲ. AB ರೇಖೆ, AB ಮತ್ತು CD ಇವೆರಡು ಛೇದಿಸಿಲ್ಲ. ಇವನ್ನ ನೀವು ಬರೀಬೇಕು. ಇನ್ನು ಯಾವುದಾದ್ರೂ ಎರಡು ಆಧಾರ ಪ್ರತಿಜ್ಞೆಗಳನ್ನು ಬರೆಯಿರಿ ಅಂತ ಇದೆ. ಸೊ ನಿಮ್ಮ ಪುಸ್ತಕದಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತಕ್ಕಂತಹ ಎರಡು ಆಧಾರ ಪ್ರತಿಜ್ಞೆಗಳನ್ನು ಬರೀಬೋದು. ತೋರಿಸ್ತೇನೆ ಅದನ್ನು ನಾನು, ಆಧಾರ ಪ್ರತಿಜ್ಞೆಗಳು ಯಾವುವು ಅಂತಕ್ಕಂಥದ್ದನ್ನು. ಸೊ ಇದು ಆಧಾರ ಪ್ರತಿಜ್ಞೆ ಒಂದು, ಯಾವುದೇ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ಒಂದು ಸರಳ ರೇಖೆಯನ್ನು ಎಳೆಯಬಹುದು ಒಂದು. ಇನ್ನು ಆಧಾರ ಪ್ರತಿಜ್ಞೆ ಎರಡು ಅಂತಂದಾಗ ಒಂದು ಅಂತ್ಯಗೊಂಡಿರುವ ರೇಖೆಯನ್ನು ಅನಿರ್ದಿಷ್ಟವಾಗಿ ವಿಸ್ತರಿಸಬಹುದು. ಇದು ಒಂದು ಆಧಾರ ಪ್ರತಿಜ್ಞೆ. ಸೊ ಎರಡು ಆಧಾರ ಪ್ರತಿಜ್ಞೆ. ಇನ್ನೂ ಬೇಕು ನಿಮಗೆ ಅಂದರೆ ಇಲ್ಲಿದ್ದಾವೆ. ಯಾವುದೇ ಕೇಂದ್ರದಿಂದ ಯಾವುದೇ ತ್ರಿಜ್ಯದಿಂದ ಒಂದು ವೃತ್ತವನ್ನು ಎಳೆಯಬಹುದು. ಎಲ್ಲ ಲಂಬಕೋನಗಳು ಒಂದಕ್ಕೊಂದು ಸಮನಾಗಿರ್ತವೆ. ಇನ್ನು ಆಧಾರ ಪ್ರತಿಜ್ಞೆ 5 ಇದೆ, ಇಲ್ಲಿಂದ ಇಲ್ಲಿ ತನಕ ಇದೆ. ಸೊ ಇದರಲ್ಲಿ ಯಾವ್ದಾದ್ರು ಎರಡು ನಿಮಗೆ ಸುಲಭವಾಗಿರೋದನ್ನು ಬರೀಬೋದು. ಸೊ ಇನ್ನು ಸಂಕ್ಷೇಪಿಸಿ ಅಂತ ಇದೆ. ಸೊ ಇಲ್ಲಿ ಸಂಕ್ಷೇಪಿಸಿ ಅಂತಂದಾಗ 32ರ ಘಾತ 2/5 ಇದೆ. ಸೊ ಇದನ್ನು 32ರ ಘಾತ 2/5, ಇದನ್ನು ನಾವು 32ನ್ನು 2ರ ಘಾತದಲ್ಲಿ ಬರ್ಕೋಬೇಕು. 2ರಿಂದ ಇದು 2 16ಲಿ, ಮತ್ತು 2 8ಲಿ 16, ಮತ್ತು 2 4ಲಿ 8, ಮತ್ತು 2 2ಲ 4, ಮತ್ತು 2 1ಲ 2, ಅಂದರೆ 2ರ ಘಾತ 5 ಸಲ ಬಂತಿದು. ಸೊ ಹಾಗಾದರೆ 32ನ್ನು ನಾವು 2ರ ಘಾತ 5 ಅದರ ಘಾತ 2/5 ಅಂತ ಬರ್ಕೋಬೋದು. ಸೊ ಇದನ್ನು ನಾವು 2ರ ಘಾತ 5 ಇಂಟು 2/5 ಅಂತ ಬರೀಬೋದು. 5 5 ಕ್ಯಾನ್ಸಲ್ ಆಗ್ತದೆ. ಸೊ ಇದು 2ರ ಘಾತ 2 ಆಗುತ್ತೆ. 2ರ ಘಾತ 2 ಅಂದರೆ 2 ಇಂಟು 2 ಅಂದರೆ ಅದು ಉತ್ತರ 4. ಸೊ ಇದು ಸಂಕ್ಷೇಪಿಸಿ ಅಂತಕ್ಕಂಥದ್ದು. ಸೊ ಇನ್ನು 3 ಅಂಕದ ಪ್ರಶ್ನೆಗಳೇನಿದಾವೋ ಅದನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಇನ್ನು ಇನ್ನೊಂದು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ 3 ಮತ್ತು 4 ಅಂಕದ ಪ್ರಶ್ನೆಗಳನ್ನು ಉತ್ತರವನ್ನು ಕೊಡ್ತೇನೆ.